ನಮಸ್ಕಾರ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಡೀ ಪ್ರಪಂಚದಲ್ಲಿ ರಂಗಭೂಮಿಯು ಒಂದು ಅಧ್ಯಯನ ಶಿಸ್ತಾಗಿರುತ್ತದೆ. ಜಾಗತಿಕವಾಗಿ ಬಹು ಮಾಧ್ಯಮ ಸಂವಹನವನ್ನು ರಂಗಾಯಣದ ಮೂಲಕ ಸಾರ್ವಜನಿಕರಿಗೆ ತಲುಪಿಸುವ ಕೆಲಸವನ್ನು ಮಾಡಬೇಕಾಗಿರುತ್ತದೆ. ಅದರಲ್ಲೂ ಕೂಡ ಹವ್ಯಾಸಿ ರಂಗಭೂಮಿಯವರು ತಮ್ಮ ಜೀವನವನ್ನು ಒಂದು ಭಾಗವಾಗಿರಿಸಿಕೊಂಡಿದ್ದು ಇಡೀ ರಂಗಭೂಮಿಯನ್ನು ಉಳಿಸುವುದರಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸಿರುತ್ತಾರೆ ಎಂಬುದಾಗಿ ನೂತನ ರಂಗಾಯಣದ ನಿರ್ದೇಶಕ ಸತೀಶ್ ತಿಪಟೂರು ಅವರು ತಿಳಿಸಿರುತ್ತಾರೆ.
ರಂಗಾಯಣಕ್ಕೆ ಸುಮಾರು 35 ವರ್ಷದ ಇತಿಹಾಸ ಇದೆ. ಬಿ.ವಿ. ಕಾರಂತರ ಆದಿಯಾಗಿ ಇಲ್ಲಿಯವರೆಗೆ ಹಲವಾರು ನಿರ್ದೇಶಕರು, ಸಿ. ಬಸಲಿಂಗಯ್ಯನವರು, ಆ ನಂತರದಲ್ಲಿ ಪ್ರಸನ್ನ ಅವರು, ಚಿದಂಬರರಾವ್ ಜಂಬೆ ಅವರು, ಜನಾರ್ದನ್ ಅವರು, ಭಾಗೀರಥಿ ಬಾಯಿ ಅವರು, ಹೀಗೆ ಒಂದು ದೊಡ್ಡ ರಂಗಭೂಮಿಯ ತಜ್ಞರು ಲಿಂಗದೇವರ ಹಳೆಮನೆ, ಬಿ. ಜಯಶ್ರೀ, ರಾಜಾರಾಮ್, ಹೀಗೆ ತುಂಬ ರಂಗಭೂಮಿಯ ತಜ್ಞರೆಲ್ಲರೂ ಇದನ್ನು ರಂಗಾಯಣದ ರಥವನ್ನು ಎಳೆದಿದ್ದಾರೆ. ಇಲ್ಲಿ ಹಲವಾರು ನಾಟಕಗಳು ಈ ಕಳೆದ 35 ವರ್ಷಗಳಲ್ಲಿ ದೇಶ ವಿದೇಶದ ಬಹುಮುಖ್ಯವಾದ ನಾಟಕಗಳು ಈ ನೆಲದ ಕನ್ನಡದ ಮತ್ತು ಭಾರತದ ಪ್ರಜ್ಞೆಯನ್ನು ರೂಪಿಸಿವೆ. ಹಲವಾರು ರಂಗ ನಿರ್ದೇಶಕರು ಬಂದು ಇಲ್ಲಿ ನಿರ್ದೇಶನವನ್ನು ಮಾಡಿದ್ದಾರೆ. ಹಾಗೆಯೇ ಕಳೆದ 35 ವರ್ಷಗಳಿಂದ ಇಲ್ಲಿ ಸುಮಾರು ಒಂದು 25 ಜನ ಕಲಾವಿದರು ಈ ಎಲ್ಲ ಪ್ರಯೋಗಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಾಟಕ ಪ್ರಯೋಗಗಳನ್ನು ಮಾಡುವ ಮೂಲಕ, ಪ್ರದರ್ಶನಗಳನ್ನು ಮಾಡುವ ಮೂಲಕ ಕನ್ನಡದ ಮತ್ತು ಭಾರತದ ಪ್ರಜ್ಞೆಯನ್ನು ವಿಸ್ತರಿಸುವುದರಲ್ಲಿ ಸಾಕಷ್ಟು ಕೆಲಸ ಈ ರಂಗಾಯಣದ ಮೂಲಕ ನಡೆದಿದೆ. ಈ ರಂಗಾಯಣ ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡಿದೆ. ಅದು ನಾಟಕ ಒಂದನ್ನೇ, ನಾಟಕ ಅನ್ನೋದು ಅದರ ಮುಖ್ಯ ಅಭಿವ್ಯಕ್ತಿಯಾಗಿದ್ದರೂ ಕೂಡ ಇಲ್ಲಿ ಬಹುರೂಪಿ ಎನ್ನುವ ರಾಷ್ಟ್ರೀಯ ಒಂದು ನಾಟಕೋತ್ಸವ ಇರ್ಬೋದು, ಅಲ್ಲಿ ನಡೆಯುವ ರಾಷ್ಟ್ರೀಯ ವಿಚಾರ ಸಂಕಿರಣಗಳಿರ್ಬೋದು, ಅಥವಾ ಹಿಂದೆ ನಡೆದಂಥ ಸೀಡಾ ಮತ್ತು ಸ್ವೀಡಿಷ್ ITIನ ಪ್ರಾಜೆಕ್ಟ್ಗಳಲ್ಲಿ ಮಕ್ಕಳಿಗಾಗಿ ಮಾಡಿದಂಥ ಮಕ್ಕಳ ರಂಗಭೂಮಿಯ ಹಲವಾರು ಯೋಜನೆಗಳಿರ್ಬೋದು. ಆಮೇಲೆ ಚಿಣ್ಣರ ಮೇಳದಂಥ ಪ್ರತಿ ವರ್ಷ ನಡೆಯುವ ಮಕ್ಕಳಿಗಾಗಿಯೇ ನಡೆಯುವ ಒಂದು ದೊಡ್ಡ ರಂಗ ಉತ್ಸವ ಇರ್ಬೋದು. ಹೀಗೆ ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ತನ್ನ ನಿರಂತರತೆಯನ್ನು ಕಾಯ್ಕೊಂಡು ಬಂದಿರುವಂಥ ವಾರಾಂತ್ಯ ರಂಗ ಪ್ರದರ್ಶನಗಳಿರ್ಬೋದು. ಆಮೇಲೆ ಇತ್ತೀಚೆಗೆ ಹಲವು ಈಗ ಕಳೆದ ಒಂದು ದಶಕದಿಂದ ಪ್ರಾರಂಭವಾಗಿರುವ ರಂಗಶಿಕ್ಷಣ ಕೇಂದ್ರ ಇರ್ಬೋದು. ಹೀಗೆ ಹಲವಾರು ವಿಭಾಗಗಳಲ್ಲಿ ರಂಗಾಯಣ ರಂಗಭೂಮಿಯ ಕೆಲಸವನ್ನು, ಕಾರ್ಯವನ್ನು ಮಾಡ್ತಾ ಬಂದಿದೆ. ಆಮೇಲೆ ತುಂಬ ಯಶಸ್ವಿಯಾಗಿ ತನ್ನ ಕಾಯಕವನ್ನು ನಿರ್ವಹಿಸ್ತಾ ಬಂದಿದೆ.
ಒಂದು ಇದಕ್ಕೆ ಹಲವು ಕಾರಣಗಳಿದೆ. ಒಂದು, ನಾಟಕ ಅನ್ನುವುದು ಈ ಕಳೆದ 30 ಈ ಹಿಂದೆ ಹೋಲಿಸ್ತಾ ಹೋದರೆ ಅದು ಜನಸಮುದಾಯದ ಒಳಗಡೆ ಭಾಳ, ಅದು ಜನಸಮುದಾಯದ ಒಂದು ಮನರಂಜನೆ ಮತ್ತು ಪ್ರಜ್ಞೆಯ ಭಾಗವಾಗಿ ಇತ್ತು. ಅದು ಆ್ಯಕ್ಚುಲಿ ತುಂಬ ಇತ್ತು ಅದು. ಆದರೆ ನಿಧಾನವಾಗಿ ಪ್ರಯೋಗಶೀಲ ರಂಗಭೂಮಿಯ ಜೊತೆಗೆ ಮತ್ತೊಂದು ಕಡೆಯಿಂದ ಬಂದಂಥ ಬೇರೆ ಬೇರೆಯ ಮಾಧ್ಯಮಗಳು ಕೂಡ, ಮಾಧ್ಯಮಗಳ ಆಕರ್ಷಣೆಗಳು ಕೂಡ ರಂಗಭೂಮಿಯ ಕಡೆಗೆ ಒಂದು ಸೆಟ್ ಆಫ್ ಆಡಿಯನ್ಸನ್ನು ಉಳಿಸಿ, ಉಳಿದವರು ಇನ್ನೂ ಅದನ್ನು ತಲುಪಕ್ಕಾಗಿಲ್ಲ. ಅದಕ್ಕಾಗಿ ನಾವು ಬೇರೆ ಬೇರೆ ರೀತಿಯ ಯೋಜನೆಗಳನ್ನು ಈಗ ರೂಪಿಸ್ತಾ ಇದ್ದೀವಿ. ರಂಗಭೂಮಿಗೆ ಮಕ್ಕಳು ಬರಬೇಕು, ಇದೊಂದು ಭಾಳ ದೊಡ್ಡ ಮಲ್ಟಿ ಡಿಸಿಪ್ಲಿನ್ ಸ್ಟಡೀಸ್, ಇದೊಂದು ಅಧ್ಯಯನ ಆ್ಯಕ್ಚುಲಿ. ಈಗ ಏನಾಗಿದೆ ಅಂತಂದರೆ, ನಾವು ಸರಿಯಾಗಿ ಕಮ್ಯುನಿಕೇಟ್ ಮಾಡಬೇಕಾಗಿರೋದು ಏನು ಅಂದರೆ, ರಂಗಭೂಮಿ ಅಂತ ಅಂದರೆ ನಾಟಕ ಪ್ರದರ್ಶನ, ನಾಟಕ ನಿರ್ದೇಶನ, ನಾಟಕ ಪ್ರದರ್ಶನ, ರಂಗದ ಮೇಲೆ ನಡೆಯೋದು ಅಂತ ಅಷ್ಟೇ ಆಗಿದೆ. ಆದರೆ ರಂಗಭೂಮಿ ಅನ್ನುವುದು ಅದೊಂದು ಭಾಳ ದೊಡ್ಡ ಅಧ್ಯಯನ ಶಿಸ್ತು ಅಂತ ಆಗಬೇಕು. It's a multi discipline studies ಅದು. ಸೊ ಆ ಅಧ್ಯಯನ ಶಿಸ್ತು ಅಂತ ಆದಾಗ ಏನಾಗುತ್ತೆ, ಅದಕ್ಕೊಂದು ಗಾಂಭೀರ್ಯ ಬರ್ತದೆ, ಘನತೆ ಬರ್ತದೆ. ಅದು ಆಗಬೇಕಾಗಿರೋದು ನಾವು ಈ ಹಲವಾರು ಥಿಯೇಟ್ರ್ ಅಪ್ರಿಸಿಯೇಷನ್ ಕೋರ್ಸ್ಗಳನ್ನು ಮಾಡುವ ಮೂಲಕ, ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಸಂವಾದ ಮಾಡುವ ಮೂಲಕ ರಂಗಭೂಮಿಯ ಬಗೆಗಿನ ರಂಗಪ್ರಜ್ಞೆಯನ್ನು ನಾವು ಅವರಿಗೆ ತಲುಪಿಸಬೇಕಾಗಿದೆ. ಆ ಮೂಲಕ ಈ ಹೊಸ ತಲೆಮಾರಿನ ಯುವಕ ಯುವತಿಯರು ಈ ಕಡೆ ರಂಗಾಯಣದ ಕಡೆಗೆ, ರಂಗಭೂಮಿಯ ಕಡೆಗೆ ಅದು ಬದುಕಿನ ಭಾಗವಾಗಿ ಬಂದರೆ, ಪರಿಪೂರ್ಣವಾಗಿ ರಂಗಭೂಮಿಲಿ ತೊಡಕಬೇಕು ಅನ್ನೋದೇನು ನಮ್ಮ ಆಶಯ ಅಲ್ಲ. ಬದುಕಿನ ಭಾಗವಾಗಿ ಅವರು ರಂಗಭೂಮಿಯ ಜೊತೆಗಿದ್ದರೆ ಅವರಿಗೆ ರಂಗಭೂಮಿಯ ಮೂಲಕ ಬದುಕನ್ನು ನೋಡುವ ಕ್ರಮ ಒಂದು ಸಿಗತ್ತೆ. ಸೊ ಅಂದರೆ ಆ ಮೂಲಕ ಅವರ ಪ್ರಜ್ಞೆಯ ವಿಸ್ತಾರ ಆಗುತ್ತೆ, ವೈಶಾಲ್ಯತೆ ಬೆಳೀತದೆ. ಸೊ ಅದು ಬಹಳ ಮುಖ್ಯ. ಆ ಕೆಲಸ ತುರ್ತಾಗಿ ಆಗಬೇಕಾದಂಥ ಕೆಲಸ ಆಗಿದೆ ಅದು. ರಂಗ ಶಿಕ್ಷಣದ ಮೂಲಕ ಮೆಸೇಜ್ ತಲುಪಿಸುವ ಯಾವ ಉದ್ದೇಶ ಇಲ್ಲ. ರಂಗಭೂಮಿಗೆ ನುರಿತ ನಟ ನಟಿಯರು, ನಿರ್ದೇಶಕರು, ತಂತ್ರಜ್ಞರನ್ನು ಮತ್ತು ಪ್ರಜ್ಞಾವಂತರನ್ನು, ತಜ್ಞರನ್ನು, ವಿದ್ವಾಂಸರನ್ನು ರೂಪಿಸುವ ಕೆಲಸ ರಂಗಶಾಲೆಯ ಮೂಲಕ ಆಗಬೇಕಾಗಿದೆ. ಯಾಕೆಂತಂದರೆ ಅದೊಂದು ಅಕಾಡೆಮಿಕ್ ಸ್ಟಡೀಸ್ ಕೂಡ, ಅದೊಂದು ರಂಗಭೂಮಿಯನ್ನು ಅದು ಅಧ್ಯಯನ ಶಿಸ್ತು. ಅದಕ್ಕೆ ಅದರದ್ದೇ ಆದಂಥ ಬಹಳ ದೊಡ್ಡ ಪರಂಪರೆ ಇದೆ. ಅದು ಆ ಸಬ್ಜೆಕ್ಟಿಗೆ ತುಂಬ ದೊಡ್ಡ ಸಿಲಬಸ್ ಇದೆ. ಅದು ನೀವು ಜಾಗತಿಕವಾಗಿ ಕೂಡ it's very important subject. ಯಾಕೆಂದರೆ ಬದುಕಿಗೆ ಭಾಳ ಹತ್ತಿರವಾಗಿರುವ, ಆಮೇಲೆ ಸಂವಹನ, ಬಹು ಮಾಧ್ಯಮದ ಸಂವಹನೆ ಇದೆ ಅದಕ್ಕೆ. ಸಂವಹನೆ ಭಾಳ ಶಕ್ತಿಶಾಲಿಯಾದ ಸಂವಹನ ಮಾಧ್ಯಮ ರಂಗಭೂಮಿ. ಆದರೆ ಅದನ್ನು ನಾವು ಕಂಡುಕೊಂಡು ತಲುಪಿಸ್ಬೇಕಾಗಿದೆ. ಹಾಗಾಗಿ ರಂಗಶಿಕ್ಷಣ ಕೂಡ ಅದ್ರ ಭಾಗ.
ಅದು ಈ ಮೂಲಕ
ಹವ್ಯಾಸಿ ರಂಗಭೂಮಿ ಮೈಸೂರನ್ನು ತುಂಬ ಬೆಳೆಸಿದೆ. ಈಗ ನಾನು ನೋಡ್ತಾ ಇದ್ದೆ, ಮೈಸೂರಲ್ಲಿ ಸುಮಾರು ಒಂದು 30-35 ಹವ್ಯಾಸಿ ರಂಗತಂಡಗಳಿದೆ. ರಂಗಾಯಣದಂಥ ಒಂದು ಸಂಸ್ಥೆ ಏನು ಕೆಲಸ ಮಾಡ್ಬೋದು, ಅದಕ್ಕಿಂತ ಹೆಚ್ಚಿನ ಕೆಲಸಗಳನ್ನು ಹವ್ಯಾಸಿ ರಂಗತಂಡಗಳು ಮಾಡ್ತಾ ಬಂದಿದೆ. ಒಂದು ವರ್ಷದಲ್ಲಿ ಒಂದು ಹವ್ಯಾಸಿ ರಂಗತಂಡ ಕನಿಷ್ಠ 1, 2, 3 ಪ್ರಯೋಗಗಳನ್ನು ಮಾಡ್ತಾರೆ. 30 ಹವ್ಯಾಸಿ ತಂಡಗಳು ಕನಿಷ್ಠ ಇಡೀ ವರ್ಷದಲ್ಲಿ ಏನಿಲ್ಲ ಅಂತಂದರೂ ಒಂದು 60-70 ಪ್ರಯೋಗಗಳು ಹವ್ಯಾಸಿ ತಂಡಗಳಿಂದ ಆಗುತ್ತೆ. ಅದು ರಂಗಭೂಮಿಗೆ ಕೊಡ್ತಾ ಇರೋ ಬಹಳ ದೊಡ್ಡ ಕೊಡುಗೆ. ಹವ್ಯಾಸಿ ಮತ್ತು ವೃತ್ತಿಪರರಿಗಿರುವ ಬಹಳ ದೊಡ್ಡ ವ್ಯತ್ಯಾಸ ಏನಂದರೆ, ಹವ್ಯಾಸಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡವರು ರಂಗಭೂಮಿಯನ್ನು ತನ್ನ ಬದುಕಿನ ಭಾಗವಾಗಿ.